ಶುಂಠಿ ಕಷಾಯ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಶುಂಠಿ ಕಷಾಯ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಶುಂಠಿ, ಧನಿಯಾ, ಕಾಳುಮೆಣಸು, ಜೀರಿಗೆ, ಚಕ್ಕೆ ಪುಡಿ, ಒಂದು ಬೌಲ್ ಹಾಲು, ಬೆಲ್ಲ. ನಿಮ್ಮೆಲ್ಲರಿಗೂ ತುಂಬ ಅತ್ಯಂತ ಪ್ರಯೋಜನಕಾರಿ ಆಗಿರುವಂಥ ಒಂದು ವೆಯ್ಟ್ ಲಾಸ್ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ ಇವತ್ತು. ಮೊದಲನೇದಾಗಿ ಒಂದು ಬೌಲ್ ನೀರನ್ನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಈ ಕಷಾಯ ಮಾಮೂಲಿ ನಾವು ಬೆಳಗ್ಗೆ ಎದ್ದು ಟೀ ಮಾಡ್ಕೊಂಡು ಸೇವನೆ ಮಾಡ್ತಾ ಇರ್ತೀವಲ್ಲ, ಅದೇ ರೀತಿ ಬೆಳಗ್ಗೆ ಎದ್ದು ಈ ಕಷಾಯನ ಮಾಡಿಕೊಂಡು ಟೀ ಅಥವಾ ಕಾಫಿಗೆ ರೀಪ್ಲೇಸ್ ಮಾಡ್ಕೋತಾ ಹೋದ್ರೆ ನಮ್ಮ ಬಾ ದೇಹದ ಮೆಟಬಾಲಿಸಮ್ ಇಂಪ್ರೂವ್ ಆಗ್ತಾ ಅದರಿಂದ ಒಬೆಸಿಟಿ ಅಂತ ಪ್ರಾಬ್ಲಮ್ಸ್ನ ಕೂಡ ದೂರ ಇಡ್ತಾ ಹೋಗ್ಬೋದು. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಶುಂಠಿ. ಶುಂಠಿ ನಿಮ್ಗೆ ಆಲ್ರೆಡಿ ಎಲ್ಲ ಹೇಳಿದ್ದೀನಿ, ನಮ್ಮ ಮೆಟಬಾಲಿಸಮ್ ಬಾ ದೇಹದ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡ್ತಾ ಹೋಗುತ್ತೆ, ಮತ್ತು ಡೈಜೆಷನ್ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಅರ್ಧ ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಕಾಲು ಸ್ಪೂನು ಮೆಣಸು, ಕಾಲು ಸ್ಪೂನು ಧನಿಯಾ, ಒಂದು ಚಿಟಿಕೆ ಸಿನ್ನಮನ್ ಪುಡಿ. ಇದೆಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕುದ್ದು ಅದರ ರಸ ಬಿಟ್ಕೊಳ್ಳೋದಕ್ಕೆ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಒಳ್ಳೆ ಫ್ಲೇವರ್ ಕೂಡ ಬರ್ತಾ ಇದೆ. ಹಾಕಿರೋ ಎಲ್ಲ ಸ್ಪೈಸಿ ಇಂಗ್ರೀಡಿಯೆಂಟ್ಸು ತುಂಬಾ ಒಳ್ಳೆ ಫ್ಲೇವರ್ ಕೊಡ್ತಾ ಇದೆ. ಈಗ ಟೇಸ್ಟ್ಗೆ ಬೇಕಾಗಿರುವಷ್ಟು ಜಾಗರಿ, ಮತ್ತು ಈಗ ಬೆಳಗ್ಗೆ ಹೊತ್ತು ಹಾಲು ಹಾಕ್ಕೊಂಡು ಟೀ ಅಥವಾ ಕಾಫಿ ಕುಡಿದು ಅಭ್ಯಾಸ ಇರುವಂಥವ್ರಿಗೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಆವಾಗ ನಮಗೆ ಟೀ ಕುಡಿಯೋ ಥರ ಒಂದು ಫೀಲಿಂಗ್ ಬರುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಕುದ್ದು ಒಳ್ಳೆ ಕಷಾಯ ರೆಡಿ ಇದೆ. ಈಗ ರೆಡಿ ಇರೋವಂಥ ಶುಂಠಿ ಕಷಾಯನ ನಾನು ಒಂದು ಸರ್ವಿಂಗ್ ಕಪ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳನ್ನ ಉಪಯೋಗಿಸಿ ಈಸಿಯಾಗಿರುವಂಥ ಒಂದೇ ಒಂದು ಒಳ್ಳೆ ಮಿರಾಕಲ್ ಶುಂಠಿ ಕಷಾಯನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತೆಲ್ಲ ತಿಳ್ಕೊಂಡಿದ್ದೀರಾ ಅಲ್ವಾ? ಖಂಡಿತವಾಗಿ ಡೈಲಿ ಬೆಳಿಗ್ಗೆ ಎದ್ದ ಕೂಡಲೇ ಟೀ ಅಥವಾ ಕಾಫಿ ಬದಲು ಈ ಶುಂಠಿ ಕಷಾಯನ ಮಾಡಿಕೊಂಡು ಸೇವನೆ ಮಾಡ್ತಾ ಹೋದರೆ ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂತಹ ಮೆಟಬಾಲಿಕ್ ಆಕ್ಟಿವಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಮತ್ತು ಸಬ್ಕ್ಯೂಟಿನಿಯಸ್ ಫ್ಯಾಟು ರೆಡ್ಯೂಸ್ ಆಗ್ತಾ ಹೋಗುತ್ತೆ, ನಿಮ್ಮ ಒಬೆಸಿಟಿ ಅಂತ ಪ್ರಾಬ್ಲಮ್ನ ಕೂಡ ದೂರ ಇಡಬಹುದು ಅಂತ ಹೇಳ್ತಾ, ಮತ್ತೆ ಇದೇ ರೀತಿಯಾಗಿರುವಂಥ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಜೊತೆನಲ್ಲಿ ಸ್ಲಿಮ್ ಸೀಕ್ರೆಟ್ ಪ್ರೋಗ್ರಾಮ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.